ಈಗಿರುವ ಪಿಡಿವರವರು ಪ್ರತಿದಿನ ಕಚೇರಿಗೆ ಬರುತ್ತಿಲ್ಲ ಏನಾದರೂ ಕೇಳಿದರೆ ನಾನು ಬೇರೆ ಮೀಟಿಂಗ್ನಲ್ಲಿ ಇದ್ದೇನೆ ಏನಾದರೂ ಒಂದು ಕಾರಣವನ್ನು ಹೇಳಿರುತ್ತಾರೆ ನಮಗೆ ಇವರು ಇಲ್ಲಿ ಕಾರ್ಯನಿರ್ವಹಿಸುವುದು ಬೇಡ ಜನರ ಸಮಸ್ಯೆಗಳನ್ನು ಪರಿಸರತಕ್ಕಂತಹ ಅಧಿಕಾರಿ ನಮಗೆ ಬೇಕು ಬೇರೆ ಅಧಿಕಾರಿ ಇಲ್ಲಿಗೆ ವರ್ಗಾವಣೆ ಮಾಡುವವರೆಗೂ ನಾವು ಧರಣಿ ಮಾಡಿರುತ್ತೇವೆ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸ್ವಾತಿ ಜಯಪ್ರಕಾಶ್ ಅವರು ಎಚ್ಚರಿಸಿದರು ತಾಲೂಕಿನ ದಳಸನೂರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಬುಧವಾರ ಪಿಡಿಒ ವರ್ಗಾವಣೆಗಾಗಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಮಾತನಾಡಿದರು ಜನರು ಪಂಚಾಯಿತಿ ಕಚೇರಿಗೆ ಹವಾಲು ತೆಗೆದುಕೊಂಡು ಬಂದರೆ ಜನರನ್ನು ಅಧ್ಯಕ್ಷ ಸದಸ್ಯರ ಮಾತಿಗೆ ಬೆಲೆ ಕೊಡುತ್ತಿಲ್ಲ ಎಂದು ಆರೋಪಿಸಿದರು ಜನರು ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದರೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಈ ಸತ್ತು ಖಾತೆಗಳನ್ನು ಮಾಡಿಕೊಡುತ್ತಿಲ್ಲ ಸರ್ವ ಸದಸ್ಯರ ಸಭೆಯಲ್ಲಿ ಯಾವುದಾದರೂ ನಿರ್ಧಾರವನ್ನು ತೆಗೆದುಕೊಂಡರೆ ಅದಕ್ಕೆ ಸ್ಪಂದನೆ ನೀಡುತ್ತಿಲ್ಲ ಇಲ್ಲಿ ಒ ಹೇಳಿದಂತೆ ಎಲ್ಲರೂ ಕೇಳಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ ಜನರ ಸಮಸ್ಯೆಯನ್ನು ಅತಿ ಶೀಘ್ರವಾಗಿ ಬಗೆಹರಿಸಿಕೊಡುವಂತೆ ಸದಸ್ಯರು ತಿಳಿಸಿದಾಗ ಸದಸ್ಯರನ್ನು ಮನಬಂದಂತೆ ಮಾತನಾಡುತ್ತಾರೆ ಎಂದು ಆರೋಪಿಸಿದರು ಸದಸ್ಯ ಹೂವಳ್ಳಿ ಬಾಬು ಮಾತನಾಡಿ ಪಿಡಿವರವರು ಜನರ ಸಮಸ್ಯೆಗಳ ಪರವಾಗಿ ಸದಸ್ಯರ ಪಿಡಿವರವರಿಗೆ ಮಾತನಾಡಲು ಬಂದರೆ ಸದಸ್ಯರನ್ನ ಮಾತಿಗೆ ಬೆಲೆ ಇಲ್ಲದೆ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ ಎಂದು ಆರೋಪಿಸಿದರು ಇಲ್ಲ ಸಿಬ್ಬಂದಿ ಕೊರತೆಯ ಬಗ್ಗೆ ಅದನ್ನು ಇವರವರ ಗಮನಕ್ಕೆ ತಂದಿರುತ್ತೇವೆ ಎಂದರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಗಂಗಲಮ್ಮ ಸದಸ್ಯರಾದಂತಹ ಶಿವಾರೆಡ್ಡಿ ಪಟೇಲ್ ರಿಯತಾಸ್ ಪ್ಯಾರೆಜಾನ್ ನಾರಾಯಣಸ್ವಾಮಿ ಸುನಂದಮ್ಮ ರೇಣುಕಮ್ಮ ಮತ್ತಿತರರು ಪಾಲ್ಗೊಂಡಿದ್ದರು ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ಎಲಿಯೂರು ರಾಧಾಕೃಷ್ಣ ಎಂಎಂಕೆ ನ್ಯೂಸ್ ಇವತ್ತು ಬುಧವಾರ ದಳ್ಸೂರ್ ಗ್ರಾಮ ಪಂಚಾಯತಿ ಮುಂದಗಡೆ ಒ ವಿರುದ್ಧ ಒ ವಿರುದ್ಧ ದರ್ಣಿ ಸತ್ಯಾಗ್ರಹ ಮಾಡ್ತಾ ಕಾರಣ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರನ್ನು ಗೌರವ ಗೌರವ ಕೊಡದಿರೋ ಕಾಣೋದ್ರಿಂದ ಧರಣಿ ಮತ್ತು ಸಾರ್ವಜನಿಕರ ಗೌರವ ಗೌರವ ಕೊಡ್ತಾ ಇಲ್ಲ ಬಿಡಿಯೋ ಆಯ್ಕೆ ಬಂದಿರೋದು ಸಾರ್ವಜನಿಕರಿಗೋಸ್ಕರ ಸಾರ್ವಜನಿಕ ಸಮಸ್ಯೆಗಳು ಬಗೆಹರಿಸ್ಕೊಳ್ಳಿ ಬಗೆಹರಿಸ್ಕೊಡಿ ಅಂತ ಕೇಳಿದಾಗ ಸದಸ್ಯರಿಗೂ ಅಧ್ಯಕ್ಷರಿಗೂ ಗೌರವ ಸ್ಪಂದಿಸ್ತಾ ಇಲ್ಲ ಯಾವ ಕೆಲಸ ಇರೋರು ಸದಸ್ಯರು ಏನಾದರೂ ಊರಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ನಲ್ಲಿ ಗೌರವದನ್ನ ತಗೊಂಡೋಗ ಗೌರವ ತಗೊಂಡೋಗಿ ಕೆಲಸ ಮಾಡಿಸೋದಷ್ಟು ಬಿಟ್ಟರೆ ಕೆಲಸ ಕೊಡ್ಸೋದು ಬಿಟ್ಟರೆ ಸದಸ್ಯರು ಯಾರು ಕೆಲಸ ಮಾಡೋದಿಲ್ಲ ಸದಸ್ಯರು ಮಾಡೋದು ಇಲ್ಲ ಇಲ್ಲೂ ಇಲ್ಲ ಬೇರೆಯವರು ಸಾರ್ವಜನಿಕರು ಅವ್ರವ್ರ ಮನೆ ಮುಂದ್ಗಡೆ ಏನಿದ್ರೆ ಆ ಕೆಲಸ ಮಾಡ್ಕೊಂತಾರೆ ನಮ್ದೇನಿಲ್ಲ ನಮ್ದು ಏನು ಡಿಮ್ಯಾಂಡ್ ನಮ್ದು ಏನಿಲ್ಲ ಸಾರ್ವಜನಿಕರಿಗೂ ಮತ್ತು ಸದಸ್ಯರಿಗೂ ಪಂಚಾಯತಿ ಇದರಲ್ಲಿ ಗೌರವ ಕೊಡ್ತಾರೆ ಅದರಿಂದ ಧರಣಿ ಕುತ್ಕೊಂತ ನಮ್ಮ ಪಂಚಾಯಿತಿಯಲ್ಲಿ ಸಿಬ್ಬಂದಿ ವರ್ಗ ತುಂಬಾ ಕೊರತೆ ಇದೆ ಯಾರು ಬ ಸಹ ಅಧಿಕಾರಿ ಸಿಬ್ಬಂದಿ ವರ್ಗ ಯಾರ್ಯಾವ ಸೆಕ್ರೆಟರಿ ಆಗಲಿ ಅಡ್ಜಿ ಆಗಲಿ ಯಾರ್ಯಾವ ಬಂದ್ರು ಯಾರು ಇಲ್ಲಿಗೆ ಬರೋಕ್ಕೆ ಭಯ ಬೀಳ್ತಾ ಯಾಕಂದ್ರೆ ಯಾಕಂದರೆ ಪಿ ಅವರು ಸ್ಪಂದಿಸಲ್ಲ ನಾವು ಬರೋಲ್ಲ ಅಂತ ನನ್ನ ಲೆಕ್ಕಾಚಾರದಲ್ಲಿ ಯಾರೂ ಇಲ್ಲ ಇಲ್ಲ ಎಸ್ ಡಿ ಇಲ್ಲ ಇವರ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಅವರು ಯಾರು ಸ್ಪಂದಿಸ್ತಾ ಇಲ್ಲ ಸಿಬ್ಬಂದಿ ನಮ್ಮ ಇದ್ರಲ್ಲಿ ಲೆಟರ್ ಕೊಟ್ಟಿದ್ದೀವಿ ಲೆಟರ್ ಸಿ ಯು ಆಫೀಸಿಗೆ ಲೆಟರ್ ಕೊಟ್ಟಿದ್ದು ನಮ್ಮ ಪಂಚಾಯತಿ ಇದ್ರೆ ನಮ್ಮ ಸದಸ್ಯರು ಇದರಲ್ಲಿ ಅಧ್ಯಕ್ಷರಿಗೆ ಮುಖಾಂತರ ಕೊಟ್ಟಿದ್ದೀವಿ ಸಿಬ್ಬಂದಿ ಬರ್ತಾ ಇದ್ದೀವಿ ನನ್ನ ಹೆಸರು ಸ್ವಾತಿ ದಳಸನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಮಿಟಿ ಏನಾದರೂ ಡಿಸೈಡ್ ಮಾಡಿದೆ ಅಂತ ಅದಕ್ಕೆ ಅವರು ಸ್ಪಂದಿಸೋದಿಲ್ಲ ಅವ್ರಿಗೇನು ಬೇಕೋ ಅದನ್ನೇ ಮಾಡ್ತಾರೆ ಎರಡು ಮೂರು ಸರಿ ನೋಡಿ ಇವಾಗ ನಮಗೆ ಅವ್ರ ಭೇದ ಅಂತ ಏನಾದರೂ ನಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಆದಷ್ಟು ಬೇಗ ನಾವು ಬಗೆಹರಿಸೋದಕ್ಕೆ ನಾವು ಮಾಡ್ತೀವಿ ಆದ್ರೆ ಅವರು ನಮಗೆ ರೆಸ್ಪಾನ್ಸ್ ಕೊಡ್ತಾರೆ ರೆಸ್ಪಾನ್ಸ್ ಕೊಡ್ತಾರೆ ನಾವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಮಾಡ್ತಾ ಇರ್ತಾರೆ ತೊಂದರೆ ಆಗ್ತದೆ ಗೌರ್ಪಲ್ಯ ಇಷ್ಟ ಗೌರ್ಪಲ್ಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಇವಾಗ ಗೌರ್ ಪಲ್ಯಲ್ಲಿ ಮಾಡ್ತಾ ಇಲ್ಲ ಆದ್ರೂ ನಾವೇನಾದ್ರೂ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ಅಂದರೆ ಅವ್ರಿಗೆ ಇಷ್ಟ ಆದರೆ ಮಾಡ್ತಾನೆ ಇಲ್ಲ ಅಂದರೆ ಮುಂದೂಡ್ಕೊಂಡು ಹೋಗ್ತಾ ಇರ್ತಾರೆ ಏನಾದರೂ ಇವಾಗ ನಮ್ಮ ಎಕ್ಸಾಂಪಲ್ ಇದು ಗುಮರಟ್ಪುರ ವಾಟರ್ ಮ್ಯಾನ್ಗೆ ಸ್ಯಾಲ್ರಿ ಎಷ್ಟು ಸಾರಿ ಒಂದು ನಾನು ಬಂದಾಗಿಂದ ಕೇಳ್ತಾನೇ ಇದ್ದೀನಿ ಇವತ್ತು ನಾಳೆ ಇವತ್ತು ನಾನು ಮುಂದುಡ್ತಾನೇ ಇದ್ದಾರೆ ಹಾಗೆ ಕೆಲವೊಂದು ಈ ಸೊತ್ತುಗಳು ಅಷ್ಟೇ ಇದ್ದಾರೆ ನೀನು ಮುಂದೆನೇ ಅವ್ರು ಅವ್ರು ಹೇಳೋದು ಮತ್ತೆ ವಾಲ್ಮೀಕಿ ಅವರು ಅವ್ರದ್ದು ಅಷ್ಟೇ ಅವ್ರದ್ದು ನಾವು ಸಭೆಯನ್ನು ಚರ್ಚೆ ಮಾಡಿ ಅವತ್ತೇ ಡಿಸೈಡ್ ಮಾಡಿ ಅವ್ರು ಇವತ್ತೊಬ್ಬಳು ಬಗ್ಗೆ ಈಗ ಒಟ್ಟಾರೆ ನಿಮ್ಮ ನಿಲುವೆನ್ ಮಾಡು ನಮ್ಗೆ ಇರೋದು ನಮ್ಗೆ ಅಲ್ಪ ಜೊತೆ ಓಡಾಡ್ಕೊಂಡು ನಾವು ಮಾಡಕ್ಕಾಗಲ್ಲ ನಮಗೆ ಪಿಕ್ಕಾಗಿ ಕೆಲಸ ಮಾಡುವಂತ ಪಿಡಿಯೋದು ಅಷ್ಟೇ ಯಾರಾದ್ರೂ ಆಗ್ಲಿ ಬೇಗ ಕೆಲಸ ಮಾಡೋದು ಶ್ರೀನಿವಾಸಪುರ ತಾಲೂಕು ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಮಂಗಳಾಂಬ ವಿರುದ್ಧ ಧರಣಿ ಇದ್ದಾರೆ ಮೆಂಬರ್ಗಳೆಲ್ಲ ಸೇರಿ ವಿಷಯ ಏನಂದರೆ ಪಿ ಡಿ ಒ ಮಂಗಳಾಂಬ ಅವರು ಸದಸ್ಯರಿಗೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ ಅವರು ಮಾತಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅನ್ನೋ ವಿರುದ್ಧ ಬಗ್ಗೆ ಅವರನ್ನು ಬದಲಾಯಿಸಿ ನಮಗೆ ಈ ಕಾಲ ನಮಗೆ ಇಷ್ಟ ನೀವು ಕಾಲ ನಾವು ಇವರು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಇವನ್ನಾದರೂ ಬದಲಾಯಿಸದೆ ನಾವು ಇನ್ನು ಇಷ್ಟು ಎರಡು ದಿನದಲ್ಲಾದರೂ ಗ್ರಾಮ ಪಂಚಾಯಿತಿ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರನ್ನ ಬದಲಾಯಿಸ್ಕೇಳ್ತಾ ಇದ್ದಾರೆ ಇದ್ರ ಬಗ್ಗೆ ನಾವು ಇ ಒ ಸಾಹೇಬರಿಗೆ ಮಾತಾಡಿ ಹಾಗೂ ಸಿ ಇ ಒ ಸಾಹೇಬ್ರ ಮಾತಾಡಿ ಈ ಇವ್ರನ್ನ ಬದಲಾಯಿಸೋ ಬಗ್ಗೆ ಕ್ರಮ ಕೈಗೊಳ್ಳುತ್ತೇನೆ ಅವ್ರಿಗೆ ಕೇಳ್ತಾ